ಕಿ. ಹೆಬ್ಬಾಳ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಬೆಂಗಳೂರು ನಗರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಇಡೀ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಬಹಳ ದಿವಸಗಳಿಂದ ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರವರ ಈ ಪುತ್ಥಳಿ ಅನಾವರಣ ಆಗಬೇಕಾಗಿತ್ತು. ಸಮಯದ ಕೊರತೆಯಿಂದ, ಸಮನ್ವಯದ ಕೊರತೆಯಿಂದ ಸ್ವಲ್ಪ ತಡವಾಗಿ ಆದ್ರೂ ಬಹಳ ಅರ್ಥಪೂರ್ಣವಾಗಿ, ಬಹಳ ವಿಜೃಂಭಣೆಯಿಂದ ಇವತ್ತು ನಾವು ಜಯಚಾಮರಾಜೇಂದ್ರ ಒಡೆಯರ್ ಮಹಾರಾಜರ ಪುತ್ಥಳಿಯನ್ನ ಅನಾವರಣ ಮಾಡಿದ್ದೀವಿ. ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿರುವಂತಹ ಜೆಸಿ ನಗರ ವಾರ್ಡ್ನ ಹಾಗೂ ಹೆಬ್ಬಾಳ ಕ್ಷೇತ್ರದ ವಾರ್ಡ್ನ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಎಲ್ಲ ನಾಯಕರುಗಳಿಗೂ, ಎಲ್ಲ ಕಾರ್ಯಕರ್ತರುಗಳಿಗೂ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಮೈಸೂರು ಮಹಾರಾಜರು ಈ ದೇಶ ಕಂಡಂತಹ ಅತ್ಯಂತ ಉತ್ತಮವಾದ ಆಡಳಿತಗಾರರಾಗಿದ್ದರು. ದೂರದೃಷ್ಟಿ ಇರುವಂತಹ ಮಹಾರಾಜರಾಗಿದ್ದರು. ಮಹಾರಾಜರು ಅಂದ್ರೆ ಬರೀ ಅರಮನೆಯಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡುವಂತ ಕೆಲಸ ಜಯಚಾಮರಾಜೇಂದ್ರ ಒಡೆಯರ್ ಮಾಡಲಿಲ್ಲ. ಇವತ್ತು ಅಭಿವೃದ್ಧಿ ಕೆಲಸಗಳ ಮುಖಾಂತರ, ಕೆಆರ್ಎಸ್ ಕಟ್ಟೋದ್ರ ಮುಖಾಂತರ, ಹಲವಾರು ಹೈವೇಗಳನ್ನ ಕಟ್ಟೋದ್ರ ಮುಖಾಂತರ, ಮೈಸೂರು ಪೇಪರ್ ಮಿಲ್ಸ್ ಮಾಡೋದ್ರ ಮುಖಾಂತರ ಅನೇಕ ಕೈಗಾರಿಕೆಗಳನ್ನ, ಅನೇಕ ಅಣೆಕಟ್ಟುಗಳನ್ನ ಕಟ್ಟಿ ಇವತ್ತು ಕರ್ನಾಟಕ ರಾಜ್ಯ ಎಷ್ಟೊಂದು ಸುಭಿಕ್ಷವಾಗಿ ಇರಬೇಕು ಅಂದ್ರೆ ಮಹಾರಾಜರು ನಮ್ಮ ನಾಡಿಗೆ ಕೊಟ್ಟಂತಹ ಈ ಹಲವಾರು ಅಭಿವೃದ್ಧಿ ಕೆಲಸಗಳು ಕಾರಣ ಆಗ್ತವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೂರಾರು ವರ್ಷಗಳ ಕಾಲ ಮೈಸೂರು ರಾಜರ ಆಳ್ವಿಕೆಯಲ್ಲಿದ್ದ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಮುಂಚೆ ಮೈಸೂರು ಸಂಸ್ಥಾನ ಅಂತಾನೆ ಹೆಸರಿದ್ದಿತ್ತು. ಅವರು ಕೊಟ್ಟಂತಹ ಕೊಡುಗೆ ಈ ನಾಡಿಗೆ, ಈ ದೇಶಕ್ಕೆ ಬಹಳ ಶ್ಲಾಘನೀಯ. ಅವರ ಆಶೀರ್ವಾದದಿಂದ ಇವತ್ತು ಬೆಂಗಳೂರು, ಮೈಸೂರು, ಕರ್ನಾಟಕ ರಾಜ್ಯ ಅನ್ನೋದು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ.
ಮತ್ತೆ ಈ ವಾರ್ಡ್ನ ಹೆಸರೇ ಈ ವಾಜಿದ್ ಹೇಳಿದ್ರು, Jai Chamarajendra Nagar, JC Nagar. JC Nagar ಅನ್ನೋದನ್ನೇ ಒಂದು ಆ ಹೆಸರಿಂದ ಕರೆಯದೆ ಜಯಚಾಮರಾಜೇಂದ್ರ ನಗರ್ ಅಂತ ಒಂದು ವಾರ್ಡ್ ಅಂತ ಹೇಳೋದನ್ನೇ ಒಂದು ಬಹಳ ಖುಷಿಯಾದ ವಿಚಾರ. ಇದಕ್ಕೆ ಸ್ವಲ್ಪ ತೊಡಕಾಗಿತ್ತು, ಆದರೆ ನಾನೇ ಕಾರ್ಪೊರೇಷನಲ್ಲಿ ಹೋಗಿ ಗಲಾಟೆ ಮಾಡಿ ಈ ಹೆಸರು ಮತ್ತೆ ಇರಲೇಬೇಕು, ಜಯಚಾಮರಾಜೇಂದ್ರ ನಗರ್ ವಾರ್ಡ್ ಇರಲೇಬೇಕು ಅಂತ ಹೇಳ್ಬಿಟ್ಟು, ಅದೇ ಅದು ಬೇಡ ಹೆಸರು ಯಾಕೆ ಮತ್ತೆ ಅವ್ರ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಹೆಸರು ಇರಲೇಬೇಕು ಅಂತ ಹೇಳಿ ನಾನೇ ಕೂತ್ಕೊಂಡು ಕಮಿಷನರ್ ಹತ್ರ ಆರ್ಡರ್ ಮಾಡಿಸಿರುವಂಥದ್ದು. ಯಾಕಂದ್ರೆ ಮನುಷ್ಯ ಒಂದು ಮಟ್ಟಕ್ಕೆ ಹೋದ್ಮೇಲೆ ಹಿಂದೆ ಇತಿಹಾಸವನ್ನು ಮರಿಬಾರ್ದು. ನಮ್ಗೆ ಯಾರು ಸಹಾಯ ಮಾಡಿರ್ತಾರೆ, ನಮ್ಮ ಕ್ಷೇತ್ರಕ್ಕೆ ಯಾರು ಅಭಿವೃದ್ಧಿಗೆ ಸಹಾಯ ಮಾಡಿರ್ತಾರೆ, ನಮ್ಮ ರಾಜ್ಯಕ್ಕೆ ಆ ದೊಡ್ಡವರ ಕೊಡುಗೆ ಏನಿರ್ತದೆ ಅಂತ ಅವ್ರನ್ನ ನೆನೆಸ್ಕೊಳ್ಳುವಂಥ ಕೆಲಸ ಅವ್ರು ಇಲ್ಲದಾಗ್ಯೂ ಸಹ ಈ ಥರ ಪುತ್ಥಳಿಗಳನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ, ಪಾರ್ಕ್ಗಳಿಗೆ ಅವ್ರ ಹೆಸರುಗಳು ನೀಡೋದ್ರ ಮುಖಾಂತರ, ಪ್ರದೇಶಗಳಿಗೆ ಅವರ ಹೆಸರುಗಳನ್ನು ನೀಡುವ ಮುಖಾಂತರ, ರಸ್ತೆಗಳಿಗೆ ಆ ಮಹಾನ್ ಭಾವರಾಗಿ ಶಾಸಕನಾಗಿ ಬರ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮತ್ತೆ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರ ಒಂದು ಆಶೀರ್ವಾದದಿಂದ ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಸಚಿವನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದು ನೀವು ನನ್ನ ಮೇಲೆ ಇಟ್ಟಂಥ ವಿಶ್ವಾಸ, ನೀವು ನನ್ನ ಮೇಲೆ ಇಟ್ಟಂಥ ಋಣ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಋಣ ಅನ್ನುವಂಥದ್ದನ್ನ ಬಹಳಷ್ಟು ಕಡೆ ನಾನು ಈ ಶಬ್ದವನ್ನು ಉಪಯೋಗಿಸ್ತಾ ಇದ್ದೀನಿ. ಯಾಕಂದ್ರೆ ಅದು ಪ್ರಸ್ತುತ ಓಟನ್ನು ಹಾಕೋದ್ರ ಮುಖಾಂತರ, ನನಗೆ MLA ಮಾಡೋದ್ರ ಮುಖಾಂತರ ನಿಮ್ಮ ಋಣ ನನ್ನ ಮೇಲೆ ಇದೆ. ಹೆಬ್ಬಾಳ ಕ್ಷೇತ್ರದ ಅಭಿವೃದ್ಧಿಯನ್ನ ಹಂತ ಹಂತವಾಗಿ ಮಾಡಿ ಹೆಬ್ಬಾಳ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ನಿಮ್ಮ ಆಶೀರ್ವಾದ ಏನಿದೆ, ನಿಮ್ಮ ಋಣ ಏನಿದೆ, ಆ ಋಣವನ್ನ ತೀರಿಸುವಂತ ಕೆಲಸ ಸ್ವಲ್ಪ ಸ್ವಲ್ಪವಾಗಿ ನಾನು ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ. ನಾನು ಯಾವತ್ತೂ MLA ಅಂತಾಗ್ಲಿ ಮಂತ್ರಿ ಅಂತಾಗ್ಲಿ ಯಾವತ್ತೂ ತಿಳ್ಕೊಂಡಿಲ್ಲ. ನೀವು ನನ್ನನ್ನು ಹಂಗೆ ತಿಳ್ಕೊಳ್ಳಿ. ನಿಮ್ಮ ಮನೆ ಮಗನಾಗಿ ನಾನು ಯಾವತ್ತೂ ನಿಮ್ಮ ಸೇವೆ ಮಾಡಲಿಕ್ಕೆ ಸಿದ್ಧ ಇರ್ತೀನಿ. ನಿಮ್ದು ಯಾವುದೇ ಸಮಸ್ಯೆಗಳು, ಇವತ್ತು ಹೆಬ್ಬಾಳ ಕ್ಷೇತ್ರದಲ್ಲಿ ಇದ್ದಂಥ ನೀರಿನ ಸಮಸ್ಯೆ, ಬಹಳಷ್ಟು ನೀರಿನ ಸಮಸ್ಯೆ ಇತ್ತು. ಏನ್ ವಾಜಿದ್, 90% ಸರೋಗೈತೆ ನನ್ನ ಪ್ರಕಾರ. ಏನ್ ಬಾಲಾಜಿ, ಅಡಿಷನಲ್ 20 ML ಕೊಡಿಸಿದ್ದೀವಿ, ಬೋರ್ವೆಲ್ಗಳು ಹಾಕ್ತಾನೆ ಇದೀವಿ. ನಾನು MLA ಆದ್ಮೇಲೆ ಸುಮಾರು 150 ಬೋರ್ವೆಲ್ ಹಾಕ್ಬಿಟ್ಟೆ. ಇನ್ನೂ ಎಷ್ಟು ಬೋರ್ವೆಲ್ಗಳು ಹಾಕೋಕ್ಕೂ ಏನು ತೊಂದರೆ ಇಲ್ಲ. ಹಂಗಂತ ರಸ್ತೆ ರಸ್ತೆ ಬೋರ್ವೆಲ್ ಹಾಕೋಕ್ಕಾಗಲ್ಲ. ಎಲ್ಲಿ ನೀರಿನ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಪರಿಹಾರ ಮಾಡಿದ್ದೀವಿ.
ರಸ್ತೆಗಳು ಉನ್ನತೀಕರಣ ಮಾಡಿದ್ವಿ. UGD ಸುಮಾರು 35ರಿಂದ 40 ವರ್ಷಗಳು ಆಗಿತ್ತು ಕೆಲವು ಜಾಗಗಳಲ್ಲಿ ಈ ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡಿ ಬ್ಲಾಕೇಜ್ ಆಗೋದು, ನೀರು ಹೊರಗಡೆ ಬರೋದು, ಮಳೆ ಬಂದಾಗ ರೋಡಲ್ಲಿ ಹರಿಯೋದು, ಆ ಎಲ್ಲ ಸಮಸ್ಯೆಗಳು 99% ಮುಗಿದೋಗಿದೆ. ಇನ್ನೂ ಏನಾದರೂ ಕೆಲಸ ಇದೆ, ಎಲ್ಲ ಭಾಳ ಜನ ಲೀಡರ್ಗಳಿದ್ದೀರಿ. ನಮ್ಮ ಅಲ್ಲಿಂದ ಆನಂದ್ ಅಣ್ಣಿಂದ ಹಿಡಿದು, ಗೋವಿಂದ ಅಣ್ಣಿಂದ ಹಿಡಿದು, ನಮ್ಮ ವಾಜಿದ್ ಮತ್ತು ಎಕ್ಸ್ ಕಾರ್ಪೊರೇಟರ್ಸ್ ಯಾರು ಅವ್ರೆ, ಮೂರು ಜನ ಇದ್ದೀರಿ. ಇನ್ನೂ ಲೀಡರ್ಸ್ ಎಲ್ಲ ಇದ್ದೀರಿ. ಶಿವಣ್ಣವ್ರ ವಾರ್ಡ್ ಬಾವಿ ಕಾರ್ಪೊರೇಟರ್ಸ್ ಎಲ್ಲ ಭಾಳ ಇದ್ದಾರೆ. 8ಕ್ಕೆ 8 ಕಾರ್ಪೊರೇಟರ್ ನಾನು ಹೆಸರು ಹೇಳ್ಬೇಕು ನೆಕ್ಸ್ಟು. ಕಾಂಗ್ರೆಸ್ ಪಕ್ಷದಿಂದ 8 ವಾರ್ಡ್ ಹೆಬ್ಬಾಳದಲ್ಲಿದ್ದ 8ಕ್ಕೆ 8 ನಾನು ಇಂಥ ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ಗಳಂತಾನೆ ಹೇಳ್ಬೇಕು. ಯಾಕಂದ್ರೆ ನಾವು ನಿಮ್ಮ ಕೆಲಸಗಳು ಯಾವುದೂ ಬ್ಯಾಲೆನ್ಸ್ ನಿಂತಿಲ್ಲ. ನಾನು ಇಲ್ದಾಗ್ಯೂ ಸಹ ನನ್ನ ಆಬ್ಸೆನ್ಸ್ ಅಲ್ಲಿ ಪ್ರತಿ ನನ್ನ ವಾರ್ಡು ಅಲ್ಲಿ ಶಿವಣ್ಣವ್ರಾಗ್ಬೋದು, ವಾಜಿದ್ ಆಗ್ಬೋದು, ಮುಜಮಿಲ್ ಆಗ್ಬೋದು, ಬಾಲಾಜಿಯವರಾಗ್ಬೋದು, ಗೋವಿಂದಣ್ಣು, ಆನಂದಣ್ಣು, ನಮ್ಮ ನಾಗೇಶು, ಬಾಬಣ್ಣು, ಅಲ್ಲಿ ನಮ್ಮ ವಾರ್ಡ್ ಅಧ್ಯಕ್ಷರು ರವಿಚಂದ್ರ, ಇನ್ನೊಬ್ಬ ವಾರ್ಡ್ ಅಧ್ಯಕ್ಷರು ಇಲ್ಲಿ ಮುರಳಿವರು, ಇನ್ನೊಬ್ಬ ವಾರ್ಡ್ ಅಧ್ಯಕ್ಷರು ಮೋನಿ ಯಾದವ್, ಇನ್ನೊಬ್ಬ ವಾರ್ಡ್ ಅಧ್ಯಕ್ಷರು ವಸಂತ, ನಮ್ಮೆಲ್ಲಿ ಈ ವಾರ್ಡ್ ಅಧ್ಯಕ್ಷರು ತಿಮ್ಮಯ್ಯಪ್ಪನು. ಆವಾಗಿಂದ ಹೇಳ್ತಾನೆ ಇದ್ದೀನಿ ಮೇಲ್ ಬಾ ಅಂತ, ಮೇಲೇನೆ ಬರ್ತಾ ಇಲ್ಲ. ಗ್ರೌಂಡಲ್ಲಿ ಕೆಲಸ ಮಾಡಿ ಅಭ್ಯಾಸ ಒಳ್ಳೇದಾಯ್ತು, ದೇವರು ಗಾಡ್ ಬ್ಲೆಸ್ you. ಆದ್ರಿಂದ ಇವರೆಲ್ಲರೂ ನನ್ನ ಆಬ್ಸೆನ್ಸ್ ಅಲ್ಲಿ ಎಲ್ಲ ವೇದಿಕೆ ಮೇಲೆ ಇರುವಂಥವ್ರು, ಕೆಳಗಡೆ ಇರುವಂಥವ್ರು ನಾಯಕರು, ನೀವು ಪ್ರತಿಯೊಂದು ಮನೆಗಳಿಗೂ ರಸ್ತೆಗಳಿಗೂ ಹೋಗ್ಬೇಕಾಗ್ತದೆ. ಸಾರ್ವಜನಿಕರ ಸಮಸ್ಯೆ ಏನೇ ಇದ್ರೂ ನನ್ನ ಗಮನಕ್ಕೆ ತಗೋಬೋದು, ಅದನ್ನು ಪರಿಹಾರ ಮಾಡುವಂಥ ಕೆಲಸ ನೀವೆಲ್ಲ ಮಾಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಇದೇ ತಿಂಗಳ 22ನೇ ತಾರೀಕು ಮತ್ತು 23ನೇ ತಾರೀಕು RT ನಗರದ HMT ಮೈದಾನದಲ್ಲಿ ಈ ಖಾತಾ ಮೇಳವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಸುಮಾರು 13,000 ಖಾತೆಗಳನ್ನು ಈಗಾಗಲೇ ಮನೆ ಮನೆಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ಇನ್ನೂ ಬಹಳಷ್ಟು ಖಾತೆಗಳಿದ್ದಾವೆ. ಆದ್ರಿಂದ ನಿಮ್ಮ ಆಸ್ತಿ, ನಿಮ್ಮ ತೆರಿಗೆ ಹಣ, ನಿಮ್ಮ ಆಸ್ತಿ, ನಿಮ್ಮದು ಡಾಕ್ಯುಮೆಂಟ್, ಅದನ್ನ ಮಾಡಿಕೊಡುವಂಥದ್ದು ನನ್ನ ಕರ್ತವ್ಯ, ನಮ್ಮೆಲ್ಲ ಲೀಡರ್ಸ್ ಕರ್ತವ್ಯ. ಅದು 6ನೇ ಗ್ಯಾರಂಟಿ. 5 ಗ್ಯಾರಂಟಿ ಕೊಟ್ರಿ ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಾಗ ಓಡಾಡೋದೆಲ್ಲ ಓಡಾಡ್ತಾ ಇದ್ದೀರಲ್ಲ ಫ್ರೀಯಾಗಿ. ಏನಕ್ಕ ಯಾರು ಬಸ್ ಚಾರ್ಜ್ ಕೇಳಲ್ಲ ತಾನೆ?